ಬಾಗಲಕೋಟೆ ಜಿಲ್ಲೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಟ್ರಸ್ಟ್ರಿ ಹುನಗುಂದ ಹಾಗೂ ಜಿಲ್ಲಾ ಜನಜಾಗೃತಿ ವೇದಿಕೆ ಬಾಗಲಕೋಟೆ ವತಿಯಿಂದ ಡಾಕ್ಟರ್ ಡಿ ವೀರೇಂದ್ರ ಹೆಗಡೆಯವರ ಹಾಗೂ ಮಾತೋಶ್ರೀ ಡಾಕ್ಟರ್ ಹೇಮಾವತಿ ಅಮ್ಮನವರ ಕೃಪಾಶೀರ್ವಾದಗಳೊಂದಿಗೆ ದಿನಾಂಕ ಫೆಬ್ರವರಿ 27, 2025ರಂದು ಮಧ್ಯಾಹ್ನ 3:30ಕ್ಕೆ ನವಜೀವನೋತ್ಸವ ಕಾರ್ಯಕ್ರಮ ಹಾಗೂ ಜ್ಞಾನವಿಕಾಸ ಕೇಂದ್ರದ ವಾರ್ಷಿಕೋತ್ಸವದ ಕಾರ್ಯಕ್ರಮವು ಅಂಜನಿಪುತ್ರ ಜ್ಞಾನವಿಕಾಸ ಕೇಂದ್ರ ಹುನಗುಂದದ ಅಧ್ಯಕ್ಷೆ ಶ್ರೀಮತಿ ನಾಗರತ್ನ ಮೇಟಿರ ಅಧ್ಯಕ್ಷತೆಯಲ್ಲಿ ಹುನಗುಂದ ಪಟ್ಟಣದ ಶ್ರೀಸಂಗಮೇಶ್ವರ ಮಂಗಲ ಭವನದ ಮೇಲಮಹಡಿಯ ಸಭಾಂಗಣದಲ್ಲಿ ಜರುಗಿತು. ಈ ಕಾರ್ಯಕ್ರಮದಲ್ಲಿ ಸಂಪನ್ಮೂಲ ವ್ಯಕ್ತಿಗಳಾದ ಧರ್ಮಸ್ಥಳ ಸಂಸ್ಥೆಯ ಕೊಪ್ಪಳ ಜಿಲ್ಲಾ ಪ್ರಾದೇಶಿಕ ಕಚೇರಿಯ ಯೋಜನಾಧಿಕಾರಿ ನಾಗೇಶವಾಯರು ಪ್ರಸ್ತಾವಿಕ ಪರ ಹಾಗೂ ಸಂಸ್ಥೆಯ ತಾಲೂಕಾ ಯೋಜನಾಧಿಕಾರಿ ತಮ್ಮುಪಸ್ಥಿತಿಯ ಪರ ಮಾತನಾಡಿ, ಡಾಕ್ಟರ್ ವೀರೇಂದ್ರ ಹೆಗಡೆಯರ ನೇತೃತ್ವದ ಶ್ರೀಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಸ್ಥೆಯು ನವಜೀವನೋತ್ಸಾಹದ ಕಾರ್ಯಕ್ರಮದಡಿಯಲ್ಲಿ ಕೆರೆಗಳ ಹೂಳೆತ್ತಿ ಮರುಪೂರ್ಣಗೊಳಿಸುವಿಕೆ, ಹೊಸದಾಗಿ ನಿರ್ಮಾಣಗೊಳ್ಳುವ ದೇವಸ್ಥಾನಗಳಿಗೆ ಅನುದಾನ ಹಾಗೂ ಶಿಕ್ಷಕರ ಕೊರತೆ ಇರುವ ಶಾಲೆಗಳಿಗೆ ಜ್ಞಾನದೀಪ ಶಿಕ್ಷಕರ ನೇಮಕ ಮತ್ತು ಶಾಲೆಗಳ ಮೂಲಸೌಕರ್ಯ ಕಲ್ಪಿಸಿದ ಸಮಾಜಮುಖಿ ಸೇವೆಗಳನ್ನು ಪ್ರಸ್ತಾಪಿಸಿದರು. ನಂತರ 1987ರಲ್ಲಿ 50 ಮಹಿಳೆಯರನ್ನು ಒಗ್ಗೂಡಿಸಿ ಜ್ಞಾನವಿಕಾಸ ಕೇಂದ್ರ ಹುಟ್ಟುಹಾಕಿ ಮಹಿಳೆಯರನ್ನು ಕೌಟುಂಬಿಕ ಮತ್ತು ಸಾಮಾಜಿಕವಾಗಿ ಸಶಕ್ತವನ್ನಾಗಿಸುವ ನಿಟ್ಟಿನಲ್ಲಿ ಕುಟುಂಬಗಳಲ್ಲಿನ ಮದ್ಯಪಾನ ಮತ್ತು ಧೂಮಪಾನ ವ್ಯಸನಿಗಳನ್ನು ದುಷ್ಟಚಟಗಳಿಂದ ಮುಕ್ತಗೊಳಿಸುವ ಹಾಗೂ ಎದುರಾಗುವ ದೌರ್ಜನ್ಯಗಳಿಗೆ ಗೆಳತಿ ಸಾಂತ್ವನ ಕೇಂದ್ರದಿಂದ ಆಪ್ತ ಸಮಾಲೋಚನೆ ಹಾಗೂ ಕಾನೂನಿನ ಅರಿವು, ಆರೋಗ್ಯ, ಮಕ್ಕಳ ಶಿಕ್ಷಣ ನಿರ್ವಹಣೆಗೆ ಒತ್ತು ನೀಡಿ ಸಮಾಜದ ಮುಖ್ಯವಾಹಿನಿಗೆ ಬರುವಂತೆ ಮಾಡುವ ಕೆಲಸವು ಧರ್ಮಸ್ಥಳ ಸಂಸ್ಥೆಯು ಮಾಡುತ್ತಿದೆ ಎಂದರು. ನಂತರ ಸಂಸ್ಥೆಯು ಹಣಕಾಸು ವ್ಯವಹಾರದಲ್ಲಿ 10% ಮಾತ್ರ ತೊಡಗಿಸಿಕೊಂಡರೆ 90% ಸಮಾಜಮುಖಿಯ ಸೇವೆ ಸಲ್ಲಿಸುತ್ತಿರುವುದನ್ನು ಪ್ರಸ್ತಾಪಿಸಿದರು. ಏತನ್ಮಧ್ಯೆ ಪ್ರಸಕ್ತ ಸಾಲಿನಲ್ಲಿ ಹುನಗುಂದ ತಾಲೂಕಿನಲ್ಲಿ ನಿರ್ಗತಿಕ ವೃದ್ಧ ಮಹಿಳೆಗೆ 1 ಲಕ್ಷ ರೂಪಾಯಿಗಳ ವೆಚ್ಚದಲ್ಲಿ ಸೂರು ಕಲ್ಪಿಸಿದ್ದು ಹಾಗೂ 87 ವೃದ್ಧರಿಗೆ ಪ್ರತಿ ತಿಂಗಳು 1,000 ರೂಪಾಯಿಗಳ ಮಾಶಾಸನ ಮತ್ತು 324 ವಿದ್ಯಾರ್ಥಿಗಳಿಗೆ ಶಿಷ್ಯವೇತನ ನೀಡಿದನ್ನು ಸೇರಿ ಹತ್ತು ಹಲವು ಸಮಾಜಪರ ಕೈಗೊಂಡ ಕೆಲಸವನ್ನು ಪ್ರಸ್ತಾಪಿಸುತ್ತಾ, ಸುರಕ್ಷಿತ, ಸುಸಂಸ್ಕೃತ, ಸುಂದರ ಬದುಕು ಕಟ್ಟಿಕೊಳ್ಳಲು ಜ್ಞಾನವಿಕಾಸ ಕೇಂದ್ರದ ಸದಸ್ಯರೆಲ್ಲ ತಮ್ಮ ಕುಟುಂಬದೊಂದಿಗೆ ತಮ್ಮ ನೆರೆಹೊರೆಯ ಕುಟುಂಬವೂ ಸಹ ಆರೋಗ್ಯಕರ ಜೀವನ ನಡೆಯುವಂತೆ ನಿಮ್ಮ ಬದುಕು ಪ್ರೇರಣಾದಾಯಕವಾಗಿಸಿಕೊಳ್ಳಿರೆಂದು ಕಿವಿಮಾತು ಹೇಳಿದರು.
ನಂತರ ಈ ಕಾರ್ಯಕ್ರಮದಲ್ಲಿ ಮದ್ಯಪಾನ ಮತ್ತು ಧೂಮಪಾನದಿಂದ ಮುಕ್ತಗೊಂಡ ಉಪಸ್ಥಿತರಿದ್ದ 15 ಶಿಬಿರಾರ್ಥಿಗಳಲ್ಲಿ ಕೆಲವರು ತಮ್ಮ ವ್ಯಸನದ ಜೀವನ ಮತ್ತು ವ್ಯಸನಮುಕ್ತ ನಂತರದ ಜೀವನದ ಅನುಭವದ ಅನಿಸಿಕೆಗಳನ್ನು ವ್ಯಕ್ತಪಡಿಸಿದರು. ಈ ಕಾರ್ಯಕ್ರಮದಲ್ಲಿ ಸಂಸ್ಥೆಯ ತಾಲೂಕಾ ಮೇಲ್ವಿಚಾರಕರಾದ ಅರುಣಕುಮಾರ, ಎಎಫ್ಸಿಗಳಾದ ಆನಂದ ಪಡಸಲಗಿರು ಮತ್ತು ಶ್ರೀಮತಿ ನಿರ್ಮಲಾರು ವೇದಿಕೆ ಹಂಚಿಕೊಂಡರೆ, ಸಮಾಜ ಸೇವಕರಾದ ಮಲ್ಲಿಕಾರ್ಜುನ ಚೂರಿ, ಸದಸ್ಯರಾದ ಚಿತ್ರಾ ಕಲ್ಗೂಡಿ, ಮಲ್ಲಿಕಾರ್ಜುನ ನಗರ ಒಕ್ಕೂಟದ ಅಧ್ಯಕ್ಷರಾದ ಶ್ರೀಮತಿ ಗೀತಾ ಕರಡಿ ಹಾಗೂ ಸಂಸ್ಥೆಯ ತಾಲೂಕಿನ ಜೆಎಫ್ಪಿಸಿಗಳಾದ ಸಚಿನರು ವೇದಿಕೆ ಅಲಂಕರಿಸಿದ್ದರು. ಹಾಗೂ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಸ್ಥೆಯ ಮಹಿಳಾ ಸದಸ್ಯರು ಉಪಸ್ಥಿತರಿದ್ದರು. Lokanayaka Kannada news bureau report, Hungund.
ತಿಂಗಳ ಕಾರ್ಯಕ್ರಮದಲ್ಲಿ ಯಾರಾದರೂ ಸಂಪನ್ಮೂಲ ವ್ಯಕ್ತಿಗಳು ಬರ್ತಾರೆ, ಕಾನೂನಿನ ಬಗ್ಗೆ ಮಾಹಿತಿ ಕೊಡ್ತಾರೆ, ಪೊಲೀಸ್ ಇಲಾಖೆ ಬಗ್ಗೆ ಮಾಹಿತಿ ಕೊಡ್ತಾರೆ, ಆರೋಗ್ಯದ ಬಗ್ಗೆ ಮಾಹಿತಿ ಕೊಡ್ತಾರೆ, ಮಕ್ಕಳ ಶಿಕ್ಷಣದ ಬಗ್ಗೆ ಮಾಹಿತಿ ಕೊಡ್ತಾರೆ, ವೈಯಕ್ತಿಕವಾಗಿ ಶುಚಿತ್ವವನ್ನು ಹೇಗೆ ಕಾಪಾಡಿಕೊಳ್ಬೇಕು ಅನ್ನುವ ಮಾಹಿತಿಯನ್ನು ಕೊಡ್ತಾರೆ. ಇದರ ನಿಟ್ಟಿನಲ್ಲಿ ಸಾಂಸಾರಿಕವಾಗಿ ಗಂಡ ಹೆಂಡತಿ ಮಕ್ಕಳಿರುವಾಗ ಹೇಗೆ ಜೀವನ ನಡೆಸಬೇಕು ಅನ್ನುವ ಮಾಹಿತಿಯನ್ನು, ಎಲ್ಲ ಮಾಹಿತಿಯನ್ನು ಕೊಡುವಾಗ ನಮ್ಮ ಬದುಕನ್ನು ಬಹಳ ಚಂದವಾಗಿ ಕಟ್ಟಿಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಅಂತ ಒಂದು ಕಾರ್ಯಕ್ರಮದ ಅಡಿಯಲ್ಲಿ ಬಹಳಷ್ಟು ವರ್ಷದಿಂದ ನೀವು ಇದ್ದೀರಿ. ಇವತ್ತು ವಾರ್ಷಿಕೋತ್ಸವದ ಆಚರಣೆ ಮಾಡ್ತೀರಿ, ಬಹಳ ಸಂತೋಷದ ಒಂದು ಸಂಗತಿ ಅಂತ ನಾನು ಭಾವಿಸಿ ಹೇಳ್ತೀನಿ. ಸಾರ್ಥಕ ಬದುಕು ನಮ್ದಾಗ್ಬೇಕಂದ್ರೆ ಏನ್ ಮಾಡ್ಬೇಕು? ಸಾರ್ಥಕ ಜೀವನ ನಮ್ದಾಗ್ಬೇಕಂದ್ರೆ ಏನ್ ಮಾಡ್ಬೇಕು? ನಮ್ಮ ಮನೆ ಸಾರ್ಥಕ ಮನೆ ಆಗ್ಬೇಕಂತ ಹೇಳಿದ್ರೆ ಏನ್ ಮಾಡ್ಬೇಕು? ಆ ಮನೆಯ ಪರಿಸ್ಥಿತಿ ಹೇಗಿರ್ಬೇಕು ಅಂತೇಳಿ ಯೋಚನೆ ಮಾಡಿದ್ರೆ, ಒಂದು ಸಾರ್ಥಕ ಮನೆ ಅಂತ ಹೇಳಿದ್ರೆ ಆ ಮನೆಯ ಅಲ್ಲಿರ್ತಕ್ಕಂಥ ಹೆಣ್ಣು ಮಗಳು ಕೈ ತುಂಬ ಬಳೆ ಹಾಕಿರ್ಬೇಕು, ಬಾಯಿ ತುಂಬಾ ನಗಬೇಕು. ಆ ಮನೆಯಲ್ಲಿರ್ತಕ್ಕಂಥ ಪುಟಾಣಿ ಮಕ್ಕಳು ತುಂಬಾ ಖುಷಿ ಖುಷಿಯಿಂದ ನಲ್ದಾಡ್ಬೇಕು. ಆ ಮನೇಲಿ ಇರ್ತಕ್ಕಂಥ ವಯಸ್ಸಾದಂತ ಅಜ್ಜ ಇರ್ಬೋದು, ಅಜ್ಜಿ ಇರ್ಬೋದು, ವಯಸ್ಸಾದಂತ ನಮ್ಮ ತಂದೆ ಇರ್ಬೋದು, ತಾಯಿ ಇರ್ಬೋದು, ಸಂಜೆ ಊಟ ಮಾಡಿ ಮಲಗುವಾಗ ಬಹಳ ನೆಮ್ಮದಿಯಾಗಿ ಕಣ್ಣಿಗೆ ನಿದ್ದೆ ಹಚ್ಚಿ ಬಹಳ ಚಂದವಾಗಿ ಮಲಗಬೇಕು. ಇದು ಸಾರ್ಥಕ ಮನೆ ಅಂತ.
ಈ ಸರ್ ಯಾವಾಗಲೂ ನಾವೇನು ಕೇಳಿದಾಗ ಅವರು ನಮಗೆ ಇದು ಮಾಡ್ತಾರೆ. ನಾ ಸರ್ ಯಾವಾಗ ಕರೆದಾಗೂ ಬರ್ತೀನಿ. ಅವ್ರ ಸಹಾಯ ಕೇಳಿದಾಗ ನನ್ನ ಕಡೆಯಿಂದ ಎಷ್ಟಾಗುತ್ತೆ ಅಷ್ಟು ಮಾಡ್ತೀನಿ.
ನೆನ್ಸ್ಕೊಳ್ಬೇಕು. ನಾನು ಒಳ್ಳೇದಾದ್ರೆ ಸಾಲದು, ಸಮಾಜ ನನ್ನ ಜೊತೆಗೆ ಬರ್ಬೇಕೆನ್ನುವ ಆಶಯ ಸಂಕಲ್ಪ ಯಾರಿಗಿರ್ತದೋ ಅವ್ರ ಮನುಷ್ಯರಿಗೆ ತುಂಬಾ ಕಷ್ಟ ಇದೆ ಸಮಾಜದಲ್ಲಿ ಬದುಕಲಿಕ್ಕೆ ಈಗಿನ ದಿನಗಳಲ್ಲಿ. ನಾನು ನನ್ನ ಜೊತೆಗೆ ಇನ್ನೊಬ್ಬರು ಬದುಕಿಸ್ಕೊಂಡು ಹೋಗ್ತೇನೆ ಅಂತ ಹೇಳಿದ್ರೆ ತುಂಬಾ ಕಷ್ಟ ಇದೆ. ಏನೋ ಲಾಭ ತಗೊಂಡು ತಿರ್ತಾರೆ ಬಿಡಿ, ಇಲ್ಲ ಸಾಧ್ಯತೆಗಳಿದೆ. ಇವತ್ತು ಕಲಿಸಿದ್ರೆ ಮುಂದಿನ ಸಿಗುವ ಜೀವನಕ್ಕೆ ಅವರು ಪರಿಪೂರ್ಣರಾಗ್ತಾರೆ ಎನ್ನುವ ಕಲ್ಪನೆಗಳಿದೆ. ಅದಕ್ಕೆ ದಯವಿಟ್ಟು ಸಮಾಜ ಹೇಗಿದೆಯೋ ಅದ್ರ ಜೊತೆಯಲ್ಲಿ ಅದು ಹೋದಾಗೆ ನಾವು ಹೋಗ್ಬೇಕೆ ಹೊರತು ಅದರ ಜೀವನ ಅದರೊಟ್ಟಿಗೆ ನಮ್ಮ ಜೀವನವನ್ನ ಪರಿವರ್ತನೆ ಮಾಡ್ಕೊಂಡು ಹೊರಡ್ಬೇಕು. ಅದು ಹೋದಾಗೆ ನಾವು ಹೋಗ್ತಾ ಇರ್ಬೇಕು, ಆದ್ರೆ ಅದ್ರಂತಿರ್ಬಾರ್ದು, ಅದ್ರ ಜೊತೆಗೆ ಪರಿವರ್ತನೆ ಮಾಡುವಂತ ಕೆಲಸ ನಾವು ಇಟ್ಕೊಳ್ಬೇಕು ಅನ್ನೋ ಸಂಕಲ್ಪ ಧರ್ಮಸ್ಥಳದ ಪೂಜ್ಯರು ಇವತ್ತು ನಮ್ಮ ಮಾಡಿದ್ದಾರೆ. ನವಜನ ಸಮಿತಿಯವರು ಅವ್ರನ್ನ ಕೆಲವು ಗಮನಿಸಿದ್ರೆ ಕಳೆದ ಎರಡನೇ ವರ್ಷದ ಶಿಬಿರಕ್ಕೆ ಸೇರಿದವರು ಇಲ್ಲಿ ನಮ್ಮೊಟ್ಟಿಗಿದ್ದಾರೆ ಕಾರ್ಯಕ್ರಮದಲ್ಲಿ. ಇಂಥವ್ರು ಎಷ್ಟೋ ಜನ ಆ ದಿನ ಮುನಿಗಳಿಗೆ ದ್ರೌಪದಿ ಏನು ಸಹಾಯ ಮಾಡಿದಳೋ, ದ್ರೌಪದಿಗಳೇನು ಜೀವನಕ್ಕೆ ಬೇಕಾದ ಆದರ್ಶವನ್ನು ಕೊಟ್ಟಿದ್ದಾರೋ, ಧರ್ಮಸ್ಥಳದ ಈ ಧರ್ಮಾಧಿಕಾರಿಗಳು ಎಷ್ಟೋ ಲಕ್ಷ ಕುಟುಂಬಗಳಿಗೆ ಬೆಳಕನ್ನು ಕೊಟ್ಟಿದ್ದಾರೆ. ಅವರ ಕಲ್ಪನೆ ಏನು, ಆ ಬೆಳಕು ಕೊಟ್ಟ ಕುಟುಂಬ ನನ್ನ ಜೊತೆ ಸೇರ್ಕೊಂಡಿರ್ತದೆ, ನನ್ನ ಜೊತೆಗಿರ್ತದೆ, ನಾನು ಏನು ಸಮಾಜಕ್ಕೆ ಚಿಂತನೆ ಮಾಡ್ತೇನೋ ಅವರು ಅದನ್ನು ಅನುಷ್ಠಾನ ಮಾಡುವಂತ ಕೆಲಸವನ್ನು ಮಾಡ್ತಾರೆ ಅನ್ನೋ ಕಲ್ಪನೆ ಇಟ್ಕೊಂಡು ಪೂಜ್ಯರು ಹೊಸ ಹೊಸ ಸಾವಿರಾರು ಕಾರ್ಯಕ್ರಮಗಳನ್ನು ಕೊಡ್ತಾ ಹೋಗ್ತಾರೆ. ಇದು ಯಾಕೆ ಸಮಾಜಕ್ಕೆ? ಧರ್ಮಸ್ಥಳ ಹರಿಯುವ ನೀರು, ಧರ್ಮಸ್ಥಳ ದಾನ ಕೊಡುವ ಕ್ಷೇತ್ರ. ನಾವ್ ಹೇಳ್ತೇವೆ ಇಲ್ಲಿಯವರೆಗೆ ಹೆಚ್ಚಿನ ಇಂಥದ್ದು ಎಷ್ಟೋ ಶಿಕ್ಷಣ ಸಂಸ್ಥೆನ ಸಮಾಜಕ್ಕೆ ಹುಟ್ಟು ಹಾಕಿ ಸಮಾಜಕ್ಕೆ ಶಕ್ತಿಯಾಗಿ ನಿಲ್ಬೇಕು ಅಂತ ಅವಕಾಶವನ್ನು ಕೊಟ್ಟದಿದೆ ಧರ್ಮಸ್ಥಳ ಕ್ಷೇತ್ರ. ಇದು ಪೂಜ್ಯರ ದೂರದರ್ಶಿತ್ವ. ಮಾಡ್ತಾ ಬರ್ತಾರೆ, ದಾನ ತಗೊಂಡು ಹೋದ್ರೆ ನಾಳೆ ಪರಿವರ್ತನೆ ಆಗದಿದ್ರೆ ಏನ್ ಮಾಡ್ಬೇಕು ಬರ್ತದೆ. ಆದ್ರೆ ಧರ್ಮಸ್ಥಳದ ದಾನ ಧರ್ಮಸ್ಥಳದಲ್ಲಿ ಪಡ್ಕೊಂಡು ಬಂದ್ರೆ ನೇತ್ರಾವತಿ ನದಿ ದಾಟಿದ ಮೇಲೆ ಅನ್ಯಾಯ ಅಧರ್ಮವಾದ್ರೆ ಅದನ್ನ ರಕ್ಷಣೆ ಮಾಡೋರು ಅಣ್ಣಪ್ಪ ಸ್ವಾಮಿ. ಜ್ಞಾನ ವಿಕಾಸ ಕಾರ್ಯಕ್ರಮ 1987ನೇ ಇಸ್ವಿಯಲ್ಲಿ ಪ್ರಾರಂಭವಾದ ಕಾರ್ಯಕ್ರಮ. ಇಸ್ವಿಯಿಂದ 50 ಜನ ಮಹಿಳೆಯರನ್ನು ಸೇರಿಸಿ ಅವರ ಕೌಟುಂಬಿಕ ಸಾಮಾಜಿಕ ವ್ಯವಸ್ಥೆಗಳ ಬಗ್ಗೆ ಜಾಗೃತಿ ಕೊಡುವಂತ ಕಾರ್ಯಕ್ರಮವನ್ನ ಜ್ಞಾನ ವಿಕಾಸ ಮೂಲಕ ಮಾಡ್ತಾ ಇದ್ದೇವೆ. ಅದ್ರ ಮುಂದೆ ಹೋದ ಭಾಗವಾಗಿ ಮಹಿಳೆಗೆ ವೈಯಕ್ತಿಕವಾಗಿ ತುಂಬಾ ತೊಂದರೆಗಳಿದ್ರೆ ಅದಕ್ಕೆ ಪರಿಹಾರ ಮಾಡೋದಕ್ಕೆ ನಮ್ಮಲ್ಲಿ ಗೆಳತಿ ಸಾಂತ್ವನ ಕೇಂದ್ರ ಅಂತಿದೆ. ನಿಮ್ಮಲ್ಲಿ ವೈಯಕ್ತಿಕವಾಗಿ ತುಂಬಾ ಸಮಸ್ಯೆಗಳಿದೆ, ಅದನ್ನ ಬೇರೆ ಬೇರೆ ರೀತಿಯಲ್ಲಿ ಪರಿಹಾರ ಮಾಡಬೇಕು ಅಂತಂದ್ರೆ ಅದಕ್ಕೆ ವೈಯಕ್ತಿಕ ಕೌನ್ಸಿಲಿಂಗ್ ಮಾಡುವಂತ ಕೆಲಸವು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಗೆಳತಿ ಕಾರ್ಯಕ್ರಮಗಳ ಮೂಲಕ ಮಾಡ್ಕೊಳ್ತಿದೆ. ಇದು ಯಾಕೆ ಅಂದ್ರೆ ಸಮಾಜಕ್ಕೆ ಮಹಿಳೆ ಶಕ್ತಿಯಾಗಿ ಬರಬೇಕು. ಸಮಾಜಕ್ಕೆ ಮಹಿಳೆಗೆ ಒಳ್ಳೆ ಸ್ಥಾನಮಾನವನ್ನು ಕೊಟ್ರೆ ಖಂಡಿತವಾಗ್ಲೂ ಸಮಾಜ ಹೇಳ್ತದೆ ಮಹಿಳೆಯನ್ನ ದೇವರಂತ ಹೇಳ್ತಾರೆ. ಯಾವುದೇ ಒಂದು ವಸ್ತುವನ್ನ ತ್ಯಾಗ ಮಾಡುವ ಮನುಷ್ಯ ಜೀವಿ ಇದ್ರೆ ಅದು ಮಹಿಳೆ ಮಾತ್ರ. ದಾರಿಯಲ್ಲಿ ಒಂದು ಚಾಕ್ಲೇಟ್ ಯಾರಾದ್ರೂ ಕೊಟ್ರೆ ಅದನ್ನ ಬೇಕಾದ್ರೆ ಹಾಕೊಂಡು ಊಟ ಮಾಡಿ ಅಂತ ಹೇಳುವ ಮಹಿಳೆ ಯಾರು ಮನೆಯಲ್ಲಿ ಇರುವುದಿಲ್ಲ. ಮನೆಯಲ್ಲಿ ಅವಳು ಇದ್ರು ಆ ಮನೆ ಸಂಸ್ಕಾರಯುತ ಮನೆ ಅಲ್ಲ ಅಂತ ಹೇಳ್ತಾರೆ. ಎಲ್ಲರೂ ತ್ಯಾಗಮಯಾಗಿ ಕುಟುಂಬದಲ್ಲಿ ಬದುಕಿದಾಗ ಮಾತ್ರ ಆ ಸಂಸಾರ ಸದೃಢವಾಗಿರ್ತದೆ, ಸಂಸಾರ ಸಮಾಜಕ್ಕೆ ಪೂರಕವಾದ ಶಕ್ತಿಯಾಗಿ ಬೆಳೀತದೆ ಅನ್ನುವಂಥ ಕಲ್ಪನೆಯನ್ನ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ನಿಮ್ಮ ಜೊತೆ ಕೊಡ್ತಾ ಇದೆ. ಗ್ರಾಮಾಭಿವೃದ್ಧಿ ಯೋಜನೆ ಕಾರ್ಯಕ್ರಮಕ್ಕೆ ಕೈ ಜೋಡಿಸಿ ಇಂಥದ್ದೆಲ್ಲ ಕಾರ್ಯಕ್ರಮ ಮಾಡೋದಕ್ಕೆ ಅಮ್ಮನವರು ಒಂದು ತಾಲೂಕಿಗೆ 2 ಲಕ್ಷ ರೂಪಾಯಿ ಅನುದಾನವನ್ನು ಕೊಡ್ತಾರೆ. ಅದರ ಬಳಕೆ ಮಾಡ್ಕೊಂಡು ನಾವು ಮಾಡುವಂಥದ್ದು. ಇನ್ನೊಂದು ಆಗ ಮಾಸಾಸನ ಕೊಡುತ್ತಿರುವ ಫಲಾನುಭವಿಗಳಲ್ಲಿ ನಾವು ನಮ್ಮ ತಾಲೂಕಲ್ಲಿ ಒಬ್ಬರಿಗೆ ಕಳೆದ ವರ್ಷ ಮನೆ ಕಟ್ಟಿಕೊಟ್ಟೇವೆ 1 ಲಕ್ಷ ರೂಪಾಯಿ ವೆಚ್ಚದಲ್ಲಿ. ಒಂಟಿ ಮಹಿಳೆ ಯಾವುದೋ ಕಾಲದ ಹಳೆ ಮನೆಯಲ್ಲಿ ವಾಸ್ತವ್ಯ ಇದ್ರು, ಆ ಮನೆ ಬೀಳುವ ಸ್ಥಿತಿಯಲ್ಲಿತ್ತು. ಅದೇ ಮನೆಯನ್ನು ತೆಗೆದು ಹೊಸದಾಗಿ 1 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಒಂದು ಮನೆ ಕಟ್ಟಿ ಕೊಡುವಂತ ಕೆಲಸ ಕಳೆದ ವರ್ಷ ಮಾಡಿದ್ದೇವೆ. ಈ ವರ್ಷ ಈಗ ಭೀಮನಗಡದಲ್ಲಿ ಒಂದು ಮನೆ ಚಾಲ್ತಿಯಲ್ಲಿದೆ. ಈಗ ಮೊನ್ನೆಯಿಂದ ಸ್ಟಾರ್ಟ್ ಮಾಡಿ ಫೌಂಡೇಶನ್ ಹಾಕಿ ಗೋಡೆ ಹಂತಕ್ಕೆ ಬಂದಿದೆ. ಇನ್ನೊಂದು ಏನು 15 ದಿನದಲ್ಲಿ ಆ ಮನೆಗೆ ಆ ವಯಸ್ಸಾದ ಅಜ್ಜಿಗೆ ಧರ್ಮಸ್ಥಳದ ಗರ್ಭಗುಡಿಯಷ್ಟು ಪವಿತ್ರವಾದ ಮನೆಯನ್ನ ನಾವು ಕಟ್ಟಿಕೊಡುವಂತ ಕೆಲಸವನ್ನು ಮಾಡ್ತೇವೆ. ತುಂಬಾ ಜನರಿಗೆ ಈ ಮಾಶಾಸನ ಕೊಟ್ಟ ಮಹಿಳೆಯನ್ನ ಕೇಳಿದ್ರೆ ನಾವು ಇಲ್ಲೇ ಒಂದಿನ ವಾತ್ಸಲ್ಯಕ್ಕೆ ಇಟ್ಟು ಕೊಡ್ಲಿಕ್ಕೆ ಅದು ನನ್ಗೆ ಬಾರಿ ಇವತ್ತು ನೆನಪಿದೆ. ವರ್ಷ ಕಳೆದ್ಮೇಲೆ ಹಗಲು ಹಗಲು ಸೂರ್ಯನ ಬೆಳಕು ಕಾಣುವಂತ ದೃಷ್ಟಿ ಹೋಗಿದೆ ಅವರಿಗೆ. ಕುಟುಂಬಗಳಿಗೆ ಇವತ್ತು ಕೊಡ್ತೇವೆ, ಯಾರನ್ನ ಕೇಳುವುದಿಲ್ಲ. ಯಾಕೆ ನಾವು ಸಹಾಯಕರಂತ ಮಾಡಿದ್ದೇವೆ ಪಕ್ಕದ ಮನೆಯವರು ನೋಡಿ ಎದ್ದಿದಾರ ಇಲ್ಲೋ ಅಂತ. ಯಾಕಂದ್ರೆ ಒಳಗೆ ಸತ್ರು ಗೊತ್ತಾಗ್ಲಿಕ್ಕೆ. ಪ್ರತಿ ತಿಂಗಳಿಗೆ ಕೆಲವರು 2 kg, ಕೆಲವರು 1 kg ಕೊಡ್ತೇವೆ. ಕೆಲವರು ವಾರಕ್ಕೆ ಒಂದೆರಡು ಸಲ ಕುಡಿತಾರೆ, ಕೆಲವರು ಪ್ರತಿದಿನ ರಾತ್ರಿ ಆಹಾರವನ್ನು ಅದನ್ನೇ ಸೇವಿಸ್ತಾರೆ. ಯಾಕಂದ್ರೆ ಗಟ್ಟಿ ತಿಂದ್ರೆ ಜೀವನ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಜೀವನ ಕೆಲವರಿಗೆ ಅಜೀರ್ಣ ಆಗ್ತದೆ. ಇದೆಲ್ಲ ಮನುಷ್ಯನ ಜೀವನ ಇದೆ ಎನ್ನುವುದು ಧರ್ಮಾಧಿಕಾರಿಗಳು ಮಾತೃಶ್ರೀ ಹೇಮಾವತಿ ಅಮ್ಮನವರು ನಮ್ಗೆ ಮಾಡಿಕೊಟ್ಟಿದ್ದಾರೆ. ಆ ಭಾಗ್ಯ ನಮ್ಮ ಜೊತೆಗಿದೆ.
ಮೊದಲು ಹೇಗಿತ್ತು? ಮೊದಲು ಹೇಗಿತ್ತು?
ಇಲ್ರಿ, ಈಗ ಚೆನ್ನಾಗಿ ಅದಾರ ರೀ.
ಏನ್ ದುಡಿಮೆ ಮಾಡ್ತಾರೆ ಅವರು?
ಸಾಲಿಗೆ ಹೋಗ್ತಾರೆ ರೀ, ಚೆನ್ನಾಗಿ.
ಮನೇಶ್ ಅಂತ. ನಾವು ಇಳಕಲ್ಲ ತಾಲೂಕಿದೆ, ಬಾಗಲಕೋಟೆ ಜಿಲ್ಲಾ. 8 ವರ್ಷದ ಹಿಂದೆ ಕುಡಿತ ಮಾಡ್ತಾಯಿದ್ದೆ. ಈಗ 8 ವರ್ಷದ ಆಯಿತು ಕುಡಿತ ಬಿಟ್ಟು. ಈಗ ನನ್ನ ಜೀವನ ಎಲ್ಲ ನೆಮ್ಮದಿ, ಎಲ್ಲ ಮಂಜುನಾಥ ಸ್ವಾಮಿ ಆಶೀರ್ವಾದ. 8 ವರ್ಷ ಆಯ್ತು ಒಟ್ಟು ಕುಡಿಯೋದು. ಮನ್ಯಾಗೆಲ್ಲ ನೆಮ್ಮದಿ ಐತೆ, ತಾಯಿ ತಂದೆ. ಮೊನ್ನೆ ಮ್ಯಾರೇಜ್ ಆಗಿದೆ ಮನ್ಯಾಗ ಎಲ್ಲ.
ಬಿಟ್ಟಿವ್ರಿ ನಾವು.
ಕೂಡಲ ಸಂಗಮ ಮಧ್ಯಪ್ರದೇಶ
ಹ್ಞೂ, ಕೂಡ ಸಂಘದಾಗ ಆಗೈತ್ರಿ. ಕುರಿ ಮರಿ ದನ ಮರಿ ಮಕ್ಕಳು ಎಲ್ಲಾರು ಒಮ್ಮೆ ನಾವು ಗಂಡ ಹೆಂಡತಿ ಮಂಜುನಾಥ ಬಸ್ಸಿಗೆ ಕರ್ಕೊಂಡು ಹೋಗಿದ್ರು ರೀ. ನಮಗೇನು ಮಂಜುನಾಥ ಸಂಗಮ ಅಂತಾರೆ ಯಾವತ್ತು ಕುಡುದಕ್ಕೆ ಮಾಡೋದಕ್ಕೆ ಎಲ್ಲದಕ್ಕೂ ನಾವು ವಯಸ್ಸು ಮತ್ತೆ ಹೆಚ್ಚು ಕೊಡ್ತಿದ್ದೇವೆ.
ಏನು ನಾನು
ಹಿಂಗಾಗಿ ಎಲ್ಲರೂ ಈಗ ಒಂದು 8 ವರ್ಷದಿಂದ ಎಲ್ಲರೂ ದೇವರು ಒಂದು ತುತ್ತು ಅನ್ನ ಕೊಟ್ಟರು. ಬರ್ಸಾರ ಕುರಿ ಮರಿ ದನ ಮಕ್ಕಳು ಮದುವೆ ಮಾಡಿದ್ವಿ. 4 ದಿವಸ ಆಗಿತ್ತು ಮಗಳು ನೋಡಕ್ಕೆ ಹೋಗಿ ಪೂಜೆ ಬಿಟ್ಟು ಹೋಗಿದ್ದಂದ್ರಿ ಸರ್. ಪೂಜೆ ನಮಗೆ ಬಿಟ್ಟು ಭೀಮಪ್ಪ ಪೂಜಾರಿ ಬಾ, ನಾ ಭೀಮಪ್ಪ ಮಾಡಿಬಿಟ್ಟು ಭೀಮಪ್ಪ ಪೂಜಾರಿ
ಹ್ಮ್ ಹ್ಮ್
ಕುರಿ ಓಸು ಮಾರ್ಕೊಂಡು ಮಗ ಅವನು ಅಡ್ಡಾಡಿದ, ನಾನು ಕುಡಿಸುವ ಮಗನ. ಹಿಂಗಾಗಿ ಬ್ಯಾರೆ ಬಿಟ್ಟು 4 ಮಂದಿ ಅಂತ ನಾವು ನಮ್ಮ ತೆಗೆದುಕೊಂಡ್ಬಿಟ್ರು. ಬ್ಯಾಡ ಬಂದು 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 ಅವ್ರು ಬಿಟ್ಟಿಂದನ ಈಗ 70 ಕುರಿ ಮಾಡಿ ನೋಡ್ರಿ.
ಎಲ್ಲಾರ್ನು ಕುಡ್ದು ಕುಡ್ದು ಹೊರ ಹಾಕ್ತಿದ್ರು ಸರ್.
70 ಕುರಿ 2 ಎತ್ತಿ ಒಂದು ಓಸು ಅಂತ ನನ್ನ ಅಂತಕ್ಕೆ ಬರ್ಲಾಕ ಅವ್ರು ಸಂಗಮ ಮಂಜುನಾಥ ಕೊಟ್ಟಾರ ಸರ್.
ಬಹಳ ಬಹಳ ಖುಷಿ ಆಯ್ತು ಚೆನ್ನಾಗಿರುತ್ತೆ.
ಏನು ಕಮ್ಮಿ ಇಲ್ಲ. ಹ್ಞೂ, ಎಲ್ಲಿ ಇವತ್ತು ನನ್ನ ಮಗ ಯಪ್ಪ ಹೋಗ ಮುದ್ದಾದ ಮನುಷ್ಯ ರೀ. ಮೀಟಿಂಗ್ ಇದ್ರಲ್ಲಿ ಬಾ ಅಂತಾರೆ, ಅವ್ನು ಹ್ಞೂ ಅಂತ ಹೇಳ್ತೀರಿ.
ನಾಗರತ್ನ ಮೇಟಿ ಅವರು ಇದ್ದಾರೆ. ಅವರಿಗೆ ನಮ್ಮ ನಿಮ್ಮೆಲ್ಲ ಪ್ರೀತಿಪೂರ್ವಕ ಧನ್ಯವಾದಗಳು ಅರ್ಪಿಸ್ತೇನೆ.
ಅವ್ರು ಮಾತಾಡ್ತಿದ್ದಾರೆ.
ಆಗಮಿಸಿದಂಥ ನಮಗೆ ನಮ್ಮ ಸಂಸ್ಥೆಗೆ ಸಹಕಾರ ನೀಡಿದಂಥ ನಮ್ಮ ಪುರಸಭೆ ಸದಸ್ಯರಂತ ಮಲ್ಲಣ್ಣ ಸೂರಿ ಸರ್ ಅವರು ಇದ್ದಾರೆ. ಅವರಿಗೂ ಕೂಡ ಪ್ರೀತಿಪೂರ್ವಕ ಧನ್ಯವಾದಗಳು.
ಅದನ್ನ ಕೇಳಿರ್ತೀರ, ಬಟ್ ನಮ್ಮ ಜ್ಞಾನ ವಿಕಾಸ ಕೇಂದ್ರ ಸದಸ್ಯರು ಇವತ್ತೇ ಮೊದಲೇ ಅನ್ಸುತ್ತೆ. ನಮ್ಮ ನಾಗೇಶ್ ಸರ್ ಮಾಹಿತಿಯಲ್ಲಿ ಇವತ್ತಿನ ದಿನ ನಮ್ಗೆ ಮಾಹಿತಿ ಮಾರ್ಗದರ್ಶನ ನೀಡಿದ್ದಾರೆ. ಅವರಿಗೆ ಯೋಜನೆ ಯೂಟ್ಯೂಬಲ್ಲಿ ಬರುತ್ತೆ, ನಿಮ್ ಲಿಂಕ್ ಕಳಿಸ್ತೀನಿ. ನೋಡಿ, ನಾಯಕ್ ಸರ್ ವಿಡಿಯೋ ಮಾಡ್ತಾ ಇದ್ದಾರೆ. ಈಗ ಎಲ್ಲರೂ ಬರ್ತೀರಿ ಇವತ್ತು TV.
Yes sir.
Okay, thank.